ತುಂಬ ಸಿಂಪಲ್ ಆಗಿ ನಾವು ಮನೆಗೆ ತರುವಂಥ ಅರ್ಧ ಲೀಟರ್ ಹಾಲಲ್ಲಿ ಈ ರೀತಿಯಾದಂತಹ ಬೆಣ್ಣೆಯನ್ನು ಮಾಡ್ಕೊಳ್ಬೋದು. ನಾನು ಮನೇಲಿ ಬಳಸೋದು ಯಾವಾಗಲೂ ನಂದಿನಿ ಹಾಲು. ಸೊ ಈ ನಂದಿನಿ ಹಾಲಲ್ಲೇ ನಾನು ಹಾಲನ್ನು ಕಾಯಿಸಿರೋದ್ರಲ್ಲಿ ಹಾಲಿನ ಕೆನೆನ ತೆಗೆದಿಟ್ಕೊಳ್ಳೋದ್ರಿಂದ ತಿಂಗಳಲ್ಲಿ 1 kgಯಷ್ಟು ತುಪ್ಪನ ಮಾಡ್ಕೊಳ್ಬಹುದು. ಅದು ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನಾನು ನಂದಿನಿ ಹಾಲನ್ನು ಕಾಯಿಸಿರುವಂಥ ಹಾಲನ್ನು ಕೆನೆಯನ್ನಷ್ಟೇ ತೆಗೆದುಕೊಂಡು ಹಾಕಿ ಈ ಥರ ಗಟ್ಟಿಯಾಗಿರುವಂತಹ ಮೊಸರನ್ನ ಮಾಡಿಟ್ಕೊಂಡಿರ್ತೀನಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಕೆನೆ ಕೆನೆಯನ್ನೇ ಹಾಕಿರೋದ್ರಿಂದ ನೋಡಿ, ಈ ಥರ ಕೆನೆ ಕೆನೆನೇ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ನಾನು ಮೊಸರು ಕಡ್ಕೊಳ್ಳಿಕ್ಕೆ ಒಂದು ಮಿಕ್ಸಿ ಜಾರು, ಮಜ್ಜಿಗೆ ಕಡಿಯುವಂಥ ಜಾರು. ನಾವು ಈ ಥರ ಹೆಪ್ಪಾಕಿರುವಂಥ ಮೊಸರನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಮೇಲೆ ತುಂಬ ನೀರು ಹಾಕ್ಕೊಳ್ಬಾರ್ದು. ನಾನು ಬರೀ ಈ ಬಾಕ್ಸ್ನಷ್ಟೇ ಸ್ವಲ್ಪನೇ ವಾಶ್ ಮಾಡಿಕೊಂಡು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ, ಮಿಕ್ಕಿದ ನೀರನ್ನು ಆಮೇಲೆ ಹಾಕ್ಕೊಳ್ಬೇಕು. ಜಾಸ್ತಿ ನೀರನ್ನು ನಾವು ಫಸ್ಟಲ್ಲೇ ಹಾಕ್ಬಿಟ್ರೆ ನಮಗೆ ಬೆಣ್ಣೆ ಚೆನ್ನಾಗಿ ಬರೋದಿಲ್ಲ. ಸೊ ಚೆನ್ನಾಗಿ ಮೃದುವಾಗಿ ಬೆಣ್ಣೆ ಬರಬೇಕು ಅಂತ ಅಂದರೆ ಫಸ್ಟು ನಾವು ಡೈರೆಕ್ಟಾಗಿ ಏನು ಕೆನೆನ ಹಾಕಿಟ್ಟಿರ್ತೀವಿ ಹಾಗೆ ಕರಿಬೇಕಾಗುತ್ತೆ. ಸೊ ಈಗ ನಾನು ಫಸ್ಟು ಕಡ್ಕೊಳ್ತಾ ಇದ್ದೀನಿ. ಈ ಥರ ಸ್ವಲ್ಪ ಮಜ್ಜಿಗೆನ ಕಡ್ಕೊಂಡಾದ್ಮೇಲೆ ನಾವು ಇದಕ್ಕೆ ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಸೊ ಗೊತ್ತಾಗ್ತಿದೆ ಅಲ್ವಾ, ಹೀಗೆ ಈ ಥರ ಬಂದಿರುತ್ತೆ. ಸೊ ಈಗ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ನೀರು ಹಾಕ್ಕೊಳ್ಬೇಕು, ಜಾಸ್ತಿ ನೀರು ಹಾಕ್ಕೊಂಡು ಕಡಿಬಾರ್ದು. ನೋಡಿ, ಈ ಥರ ನಮಗೆ ಈ ಥರ ಈ ವೈಟ್ ಈ ಥರ ಮಿಕ್ಸಿ ಜಾರ್ ವೈಟ್ ಮುಚ್ಚಳ ಇದ್ದರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ಥರ ನೀಟಾಗಿ ಮಿಕ್ಸಿ ಮುಚ್ಚಳಕ್ಕೆಲ್ಲ ಹಿಡ್ಕೊಂಡಿದೆ ನೋಡಿ, ಎಷ್ಟು ಇದು ಮಾಡಿದ್ರು ಹೋಗ್ತಾ ಇಲ್ಲ. ಸೊ ಎಲ್ಲ ಬೆಣ್ಣೆ ಬಂದಿದೆ. ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಬೆಣ್ಣೆನ ಕಡ್ಕೊಳ್ಬೇಕು. ಒಂದು ಕಡೆ ಬೆಣ್ಣೆ ಚೆನ್ನಾಗಿ ಬರ್ತಾ ಇದೆ ಅನ್ನುವಾಗ ಈ ಥರ ಮಿಕ್ಸಿ ಮುಚ್ಚಳ ಏನಿರುತ್ತೆ ತುಂಬ ಕ್ಲೀನ್ ಆಗ್ತಾ ಬರುತ್ತೆ. ಮೊದಲು ಹೇಗೆ ಹಿಡಿದಿತ್ತು, ಸೊ ಈಗ ನೋಡಿದಾಗ ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಾ ಬರ್ತಿದೆ ಅಲ್ವಾ. ಸೊ ನೋಡಿ, ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿರುವಂತಹ ಬೆಣ್ಣೆ ನಂದಿನಿ ಹಾಲಲ್ಲಿ ನಾವು ತಗೊಳ್ಬೋದು. ಸೊ ಯಾವ ರೀತಿ ಸ್ಟೆಪ್ಪಲ್ಲಿ ನಾವು ಕರೆಕ್ಟಾಗಿ ಇದನ್ನ ಮಜ್ಜಿಗೆ ಕಡ್ಕೊಳ್ಬೇಕಾಗತ್ತೆ. ಮೊಸರನ್ನ ಹೇಗೆ ಬೇಕೋ ಹಾಗೆ ಕಡಿದ್ರೆ ಕೆಲವೊಂದ್ಸರಿ ಬೆಣ್ಣೆನೂ ಕರಗ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಬರೋದಿಲ್ಲ.